ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಆಯಿತು, ಹಾಗೆ ಎರಡ್ ಸಾವಿರ ರೂಪಾಯಿ ಕೂಡ ತಿಂಗಳ ತಿಂಗಳ ಅವರ ಖಾತೆಗೆ ಬರ್ತಾ ಇರೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಇವಾಗ ಎರಡು ಎಕರೆಯಷ್ಟು ಕೃಷಿ ಭೂಮಿನ ತಗೊಳಕ್ಕೆ ಒಂದು ಸದಾವಕಾಶ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಯಾರ್ಯಾರು ಅಪ್ಲೈ ಮಾಡ್ಬೋದು, ಅರ್ಜಿ ಹೇಗೆ ಅಪ್ಲೈ ಮಾಡೋದು, ಲಾಸ್ಟ್ ಡೇಟ್ ಏನು ಅರ್ಜಿ ಅಪ್ಲೈ ಮಾಡೋಕ್ಕೆ, ಯಾರ್ಯಾರು ಅರ್ಹರು ಯಾರ್ಯಾರು ಅನರ್ಹರು ಈ ಅರ್ಜಿ ಅಪ್ಲೈ ಮಾಡೋಕ್ಕೆ, ಅರ್ಜಿನ ಹೇಗೆ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೂ ಎಲ್ಲೂ ಸ್ಕಿಪ್ ಮಾಡ್ಕೋಬೇಡಿ, ಆರಾಮಾಗಿ ಕೂತ್ಕೊಂಡು ವಿಡಿಯೋನ ಎಂಜಾಯ್ ಮಾಡಿ. ನಿಮಗೆ ಪ್ರತಿಯೊಂದು ಮಾಹಿತಿ ಕೂಡ ವಿಡಿಯೋದ ಇರುತ್ತೆ. ಅದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನನಗೆ ಮಾಡೋದು ಒಂದು ಎನ್ಕರೇಜ್ಮೆಂಟ್ ಆಗಿ ವಿಡಿಯೋ ಇರುತ್ತೆ. ಕೇಳ್ಬೋದು, ಏನಪ್ಪಾ ಎಲ್ಲ ಹೆಣ್ಮಕ್ಳಿಗೆ ಸಿಗುತ್ತಾ ಅಂತ. ಹೌದು, ಇವಾಗ ಹೆಣ್ಮಕ್ಳದೇ ಕಾಲ ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಎರಡ್ ಸಾವಿರ ರೂಪಾಯಿ ಕ್ಯಾಶ್ ಕೊಡ್ತಾ ಇದ್ದಾರೆ ತಿಂಗಳ ತಿಂಗಳ, ಜೊತೆಗೆ ಫ್ರೀ ಬಸ್ ಪ್ರಯಾಣ ಕೂಡ ಆಗ್ತಿದೆ. ಇನ್ನೂರು ವ್ಯಾಟ್ ವ್ಯಾಟ್ ಎಲೆಕ್ಟ್ರಿಸಿಟಿ ಕೂಡ ಕಮ್ಮಿ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ, ಯಾರ್ಯಾರು ಗೃಹ ಜ್ಯೋತಿ scheme ಮಾಡಿ. ಇದ್ರ ಜೊತೆ ಇವಾಗ ಕೃಷಿ ಭೂಮಿ ಕೂಡ ಕೊಡ್ತಾ ಇದ್ದಾರೆ. ನಿಮ್ಗೆ ಅನ್ನಿಸ್ಬೋದು, ಏನಪ್ಪಾ ಇದು ಏನಾದ್ರು ಕನ್ಫ್ಯೂಷನ್ ಹೇಗೆ, ಏನಪ್ಪಾ ಇದು ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಡ್ತಾರ ಅಂತ ನೀವು ಕೇಳ್ತಾ ಇದ್ರೆ, ಎಲ್ಲ ಹೆಣ್ಮಕ್ಳಿಗೂ ಕೊಡಲ್ಲ. ಯಾರ್ಯಾರು ಅರ್ಹರಿರ್ತಾರೆ, ಯಾರಿಗೆ ಕೃಷಿ ಹತ್ರ ಚಟುವಟಿಕೆ ಮಾಡ್ತಾರೆ, ಇನ್ನ ಆ ಕೃಷಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಅದು ಕೃಷಿ ಭೂಮಿ ಇರಲ್ಲ ಅಂಥವ್ರಿಗೆ ಇರುತ್ತೆ. ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ, ಬನ್ನಿ ವಿಡಿಯೋನ ಶುರು ಮಾಡೋಣ. ಏನು ಎರಡು ಎಕರೆ ಕೃಷಿ ಭೂಮಿ ಕೊಡ್ತಾರೆ ಅಂತ ಹೇಳ್ತಾರಲ್ವಾ, ಇದ್ರ ಜೊತೆಗೆ ಇನ್ನ ನಾಲ್ಕು ಸ್ಕೀಮ್ಗಳನ್ನ ಕರ್ನಾಟಕ ಸರ್ಕಾರ ತಗೊಂಬಂದಿದೆ. ಈ ನಾಲ್ಕು ಸ್ಕೀಮ್ಗಳಲ್ಲೂ ಕೂಡ ನೀವು ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ಬೇಕಾದ್ರೆ ನಾಲ್ಕು ಈಗ ಕೃಷಿ ಭೂಮಿದು ಐದು ಎಲ್ಲ ಸ್ಕೀಮ್ಗಳಿಗೂ ಹೋಗಿ ಒಟ್ಟಿಗೆ ಅಪ್ಲೈ ಮಾಡ್ಬೋದು. ಅದು ಯಾವ್ದ್ಯಾವ್ದು ಈ ನಾಲ್ಕು ಸ್ಕೀಮ್ಗಳು ಕೃಷಿ ಭೂಮಿ ತಗೊಳಕ್ ಬಿಟ್ಟು ಅಂತಂದ್ರೆ, ಒಂದು ಸ್ವಯಂ ಉದ್ಯೋಗ ಯೋಜನೆ, ಇನ್ನೊಂದು ಮೈಕ್ರೋ ಕ್ರೆಡಿಟ್ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ ಹಾಗೂ ಉದ್ಯೋಗ ಉದ್ಯೋಗಶೀಲತೆ ಯೋಜನೆ ಅಂತ. ಈ ನಾಲ್ಕು ಯೋಜನೆ ಜೊತೆಗೆ ಕೃಷಿ ಭೂಮಿ ಯೋಜನೆ ಐದು ಯೋಜನೆ ಆಯ್ತು. ಈ ಯೋಜನೆಗಳಿಗೆ ಒಂದೇ ಲಾಸ್ಟ್ ಡೇಟ್ ಇದೆ ಅರ್ಜಿ ಲಾ ಎಂಡ್ ಡೇಟು ಬರೋ ತಿಂಗಳು ಹತ್ತನೇ ತಾರೀಕು ಒಳಗೆ ನೀವು ಅರ್ಜಿ ಸಲ್ಲಿಸಬೇಕು. ಅವ್ರು ನೋಡ್ಬಿಟ್ಟು ಯಾರು ಅರ್ಹರಿರ್ತಾರೆ ಅವ್ರಿಗೆ ಕೊಡ್ತಾರೆ. ಇನ್ನು ನಾಲ್ಕು ಯೋಜನೆಗಳ ಬಗ್ಗೆ ನಾನು ಮಾಹಿತಿನ ಬೇರೆ ವಿಡಿಯೋದಲ್ಲಿ ಹಾಕಿರ್ತೀನಿ, ಹಾಗೆ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ನಾನು ಮಾತಾಡ್ತಿರೋದು ಬರೀ ಕೃಷಿ ಯೋಜನೆಯಲ್ಲಿ ಹೇಗೆ ನೀವು ಎರಡು ಎಕರೆ ತಗೋಬೋದು ಅಂತ. ಈ ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂದರೆ, ನೀವು ಹೇಗೆ ಸಲ್ಲಿಸಬೇಕು ಅಂತಂದರೆ, ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿದ್ರೆ ನೀವು ಅರ್ಜಿ ಸಲ್ಲಿಸ್ಬೋದು. ಗ್ರಾಮ ಒನ್ ಆಫೀಸಲ್ಲಿ ಹೋಗಿ ನೀವು ಸೇವಾ ಸಿಂಧು ಪೋರ್ಟಲ್ ನಮಗೆ ನೋಡಪ್ಪ ಕೃಷಿ ಭೂಮಿ ಏನು ಯೋಜನೆ ಇದೆ ಎರಡು ಎಕರೆ ತಗೊಳ್ಳೋದು, ಅದಕ್ಕೆ ನೀವು ಅಪ್ಲೈ ಮಾಡ್ಕೊಡಿ ಅಂದರೆ ಅವರು ನಿಮಗೆ ಕರೆಕ್ಟಾಗಿ ಚೆನ್ನಾಗಿ ಅಪ್ಲೈ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ನಿಮಗೆ ತೊಂದರೆ ಆಗಲ್ಲ. ಜೊತೆಗೆ ಯಾರ್ಯಾರಿಗೆ ಇದು ಅಪ್ಲೈ ಆಗುತ್ತೆ, ಎಲ್ಲ ಮಹಿಳೆಯರಿಗೆ ಕೊಡ್ತಾರಾದ್ರೆ ಎಲ್ಲ ಮಹಿಳೆಯರಿಗೆ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ಮಹಿಳೆಯರಿಗೆ ಕೊಡ್ತಾ ಹೋದರೆ ಏನೋ ಏನೋ ಸರ್ಕಾರ ಲೂಟಿ ಏನೋ ಬಿಡ್ತಿರ್ಬೋದು. ಇವತ್ತು ಎಲ್ಲರಿಗೂ ಯಾಕೆ ಕೊಡ್ಬೇಕು ಹೇಳಿ? ಎಷ್ಟೋ ಜನ ಹತ್ರ ಏನೋ ಬಿಲ್ಡಿಂಗ್ ಇರುತ್ತೆ, ಬಾಡಿಗೆ ಬರ್ತಾ ಇರುತ್ತೆ, ಹಲವಾರು ಕೃಷಿ ಅವ್ರದ್ದೇ ಎಕರೆಗಟ್ಟಲೆ ಗಟ್ಟಲೆ ಇರುತ್ತೆ. ಇದು ಎಲ್ಲ ಮಹಿಳೆಯರಿಗೂ ಅಲ್ಲ, ಯಾವ ಮಹಿಳೆಯರಿಗೆ ಕೃಷಿಯೇತರ ಚಟುವಟಿಕೆ ಮಾಡ್ತಿರೋ ಮಹಿಳೆಯರಿಗೆ ಕೃಷಿ ಭೂಮಿ ಇರಲ್ವೋ, ಯಾರ ಹತ್ರ ಭೂಮಿ ಇರಲ್ವೋ ಅಂಥವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಅದರಲ್ಲೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಹತ್ತು ಲಕ್ಷ ರೂಪಾಯಿಗೆ ಎರಡು ಎಕರೆ ಕೃಷಿ ಭೂಮಿನ ತಂದು ಕೊಡ ಇದು ಸರ್ಕಾರನೇ ಕೊಂಡ್ಕೊಡ್ತಾರೆ. ಅಥವಾ ನಿಮಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ, ನೋಡಿ ಈ ಜಾಗವನ್ನು ಕೊಡ್ತಾರೆ, ಈ ಹೋಗಿ ತಗೊಳ್ಳಿ ಅಂತ ಕೂಡ ಹೇಳ್ತಾರೆ. ಈ ಎರಡು ಎಕರೆ ಭೂಮಿನ ನೀವು ಹತ್ತು ಲಕ್ಷ ಲೋನ್ ಆಗಿರುತ್ತೆ. ಹತ್ತು ಲಕ್ಷ ಲೋನಲ್ಲಿ ಐವತ್ತು ಪರ್ಸೆಂಟು ಸರ್ಕಾರನೇ ಭರಿಸುತ್ತೆ ಸಬ್ಸಿಡಿವಾಗಿ. ಕೇವಲ ಐದು ಲಕ್ಷ ಕಟ್ಟಿದ್ರೆ ಸಾಕು, ನಿಮಗೆ ಎರಡು ಎಕರೆ ಭೂಮಿ ಸಿಗುತ್ತೆ. ಇವತ್ತಿನ ರೇಟಲ್ಲಿ ನೀವು ಭೂಮಿ ತಗೊಳಕ್ಕೆ ಅಂತ ಹೋದ್ರೆ ನಿಮಗೆ ಗೊತ್ತಿರೋಂಗೆ ಹತ್ತರಿಂದ ಹದಿನೈದು ಲಕ್ಷಕ್ಕೆ ಒಂದು ಎಕರೆ ಭೂಮಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮೇನ್ ರೋಡ್ ಪಕ್ಕ ಇದೆ, ಒಂದು ಒಳ್ಳೆ ಏರಿಯಾದಲ್ಲಿದೆ, ಒಂದು ಹೈವೇ ಆಗ್ತಾ ಇದೆ ಅಂತಂದ್ರೆ ನಿಮಗೆ ಗೊತ್ತು ಸರ್ಕಾರ ಜಾಸ್ತಿ ದುಡ್ಡು ಕೊಡ್ತಾರೆ. ಹೈವೇ ಅವರು ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಹೈವೇಗಳು ಬರ್ತಾರೆ, ಅವ್ರು ದುಡ್ಡು ಜಾಸ್ತಿ ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಯಾರು ಕೂಡ ಆ ಜಮೀನುಗಳನ್ನ ಕೊಡಲ್ಲ. ಕೊಟ್ಟರು ಮೂವತ್ತು ಲಕ್ಷ ನಲವತ್ತು ಲಕ್ಷ ಕಮ್ಮಿ ದುಡ್ಡಲ್ಲಿ ಒಂದೊಂದು ಎಕರೆ ಮಾರ್ತಾ ಇದ್ದಾರೆ. ಇಷ್ಟು ಕಮ್ಮಿ ಬೆಲೆಗೆ, ಅದ್ರಲ್ಲೂ ಐದು ಲಕ್ಷಕ್ಕೆ ಎರಡು ಎಕರೆ ಸಿಕ್ಕಲಾಗುತ್ತೆ ನಿಮಗೆ. ಇದು ಒಂದು ಮಹಿಳೆಯರಿಗೆ ಒಂದು ಸದಾವಕಾಶ ಅಂತ ಹೇಳ್ಬೋದು. ನಿಮ್ಮಲ್ಲಿ ಯಾರು ಗೊತ್ತಿರೋರ್ಗೆ, ಗೊತ್ತು ಪರಿಚಯ ಇರೋರ್ಗೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಆ ಶೇರ್ ಮಾಡೋದ್ರಿಂದ ಅವ್ರಿಗೊಂದು ಮಾಹಿತಿ ಹೋಗುತ್ತೆ, ಅವರ ಜೀವನ ಕ್ರಮ, ಅವರ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ನೀವು ಮಾಡಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಈ ಥರ ನನಗೆ ಹೊಚ್ಚ ಹೊಸ ಮಾಹಿತಿ ತರೋಕ್ಕೆ ಒಂದು ನನಗೆ ಮೋಟಿವೇಶನ್ ಆಗಿ ಸಿಗುತ್ತೆ.